ಸರ್ಕಾರ ರಂಗಾಯಣ ನಿರ್ದೇಶ ಬೇರೆ ಬೇರೆ ರಂಗಾಯಣದ 4 ಡಿವಿಷನ್ನು, ಬಟ್ 7 ರಂಗಾಯಣ. ಆ ರಂಗಾಯಣಕ್ಕೆ ರಂಗಭೂಮಿಯ ಎಕ್ಸ್ಪರ್ಟ್ಸು ಅಂದರೆ ರಂಗ ಸಮಾಜ ಸೂಚಿಸಿದಂತಹ ವ್ಯಕ್ತಿಗಳನ್ನು ಬಿಟ್ಟು ಬೇರೆಯವ್ರನ್ನ ತಮಗೆ ಬೇಕಾದಂಥ ವ್ಯಕ್ತಿಗಳನ್ನು ಸೇರಿಸಿ ರಂಗಭೂಮಿಗೆ ನಿರ್ದೇಶಕರನ್ನ ಮಾಡಿದ್ದಾರೆ ಬೇರೆ ಬೇರೆ ಸ್ತರಗಳಲ್ಲಿ, ಬೇರೆ ಬೇರೆ ವಿಭಾಗಗಳಲ್ಲಿ. ಆ ರೀತಿಯ ಧೋರಣೆ ಟ್ರಾನ್ಸ್ಪರೆನ್ಸಿ ಆಗಿಲ್ಲ, ಟ್ರಾನ್ಸ್ಪರೆನ್ಸಿ ಇಲ್ಲ. ಅಲ್ಲಿ ಏನೋ ಒಂದು ಗುಮಾನಿ ಕಾಡ್ತದೆ. ರಂಗಭೂಮಿಯಲ್ಲಿ ಎಕ್ಸ್ಪರ್ಟ್ಸ್ ಕೊಟ್ಟಂತ ಹೆಸರುಗಳು ಬಿಟ್ಟು ಇವರು ಒಂದು ಎಕ್ಸ್ಟ್ರಾ ಇದನ್ನು ಸೇರಿಸಿ ಅದಕ್ಕೆ ಮಾಡೋದಕ್ಕೆ ಇದು ಕಾನೂನಾತ್ಮಕವಾದ ರೂಲ್ ಇಲ್ಲ. ಆ ರೂಲ್ ಬಿಟ್ಟು ತಮಗೆ ಬೇಕಾದಂಥ ರೂಲ್ ಪ್ರಕಾರ ಮಾಡ್ಕೊಂಡಿದ್ದನ್ನ ನಾವು ಕಲಾವಿದರು ಜನರಂಗದ ಪರವಾಗಿ ಇದನ್ನ ಪ್ರತಿಭಟಿಸ್ತೀವಿ. ಸರ್ಕಾರ ಇದನ್ನು ಸರಿಪಡಿಸಬೇಕು. ಸರಿಪಡಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಯಾರ್ಯಾರಿಗೆ ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ, ತಜ್ಞರಿಗೆ ಅನ್ಯಾಯವಾಗಿದೆಯೋ ಅವ್ರನ್ನೆಲ್ಲ ಸೇರಿಸಿ ನಾವು ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ಒಂದು ಎರಡನೇದಾಗಿ ಇದನ್ನು ಸುಧಾರಣೆ ಮಾಡಿಕೊಳ್ಳಿಲ್ಲ ಅಂದ್ರೆ ಈಗ ನಮ್ಮನ್ನು ಗುರುತಿಸಿ ಕರ್ನಾಟಕ ಗಣ ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ. ಒಂದು ಬಾಲ ವಿಕಾಸ ಅಕಾಡೆಮಿ, ಇನ್ನೊಂದು ಕರ್ನಾಟಕದ ಸಾಹಿತ್ಯ ಅಕಾಡೆಮಿ, ರಂಗ ಅಕಾಡೆಮಿ. ಇವು ಕೊಟ್ಟಂತ ಪ್ರಶಸ್ತಿ ಫಲಕವನ್ನು ವಾಪಸ್ ಕೊಟ್ಬಿಡ್ತೀವಿ. ಇನ್ನು ನಮ್ಮ ವಯಸ್ಸಿಗೆ ನಮ್ಮ ಎಕ್ಸ್ಪೀರಿಯನ್ಸ್ಗೆ ಬೆಲೆನೇ ಇಲ್ಲ ಅಂದಾಗ ಅದನ್ನ ಪ್ರಶಸ್ತಿ ತಗೊಂಡು ಏನ್ ಮಾಡೋಣ?
ಸರ್, ಯಾಕೆ ಸರ್ ಈ ರೀತಿ?
ಮಾನ್ಯತೆ ಮಾಡಿದಂತ ರಂಗ ಸಮಾಜ ಹೆಸರು ಸೂಚಿಸಿದ್ದನ್ನು ಬಿಟ್ಟು ಮಾಡಿದ್ರಿಂದ ಅನ್ಯಾಯ ಆಗಿದೆ ನಮಗೆ, ನಮ್ಮಂಥವ್ರಿಗೆ. ಇದು ತಪ್ಪು. ಸರ್ಕಾರ ಅದನ್ನು ತಿದ್ಕೋಬೇಕು, ಬೇರೆ ಸರಿಪಡಿಸ್ಬೇಕು. ಸರಿಪಡಿಸ್ಕೊಳ್ದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ.
ಸರ್, ಯಾಕೆ ಸರ್ ಈ ರೀತಿ ಐತಿ? ನಿಮ್ಮ ಹೆಸರು ಮುಂಚೂಣಿ ಇದ್ರೂ ಕೂಡ.
ಮುಂಚೂಣಿಯಲ್ಲಿ ಫಸ್ಟ್ ಇತ್ತು, ಅದನ್ನು ಬಿಟ್ಟು ಒಳ್ಳೆ ರಾಜಕೀಯ ನಾ ಏನ್ ಮಾಡಕ್ಕಾಗತ್ತೆ, ನನಗೆ ರಾಜಕೀಯ ಮಾಡಕ್ ಬರಲ್ಲ.
ಹೌದು,
ಸರ್, ಹಿಂಗೆ ನಡೀತಿದೆ. ತಾವು ಎಲ್ಲ ಹಳೆ ಕಲಾವಿದರು ಏನ್ ಮಾಡ್ಬೇಕು ಸರ್?
ಅದಕ್ಕೆ ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತ ರಾಜ್ಯದಾದ್ಯಂತ ನಾವು ಬೇರೆ ಬೇರೆ ಕಲಾವಿದರಿಗೆ ಸಪೋರ್ಟ್ ತಗೊಂಡು ನನ್ನಂತ ಕಲಾವಿದರಿಗೆ ಅನ್ಯಾಯ ಆಗಬಾರ್ದು. ಬೇರೆ ಬೇರೆ ಈಗ ಶಿವಮೊಗ್ಗ, ಮೈಸೂರು, ಮಂಗಳೂರಿಗೆ ಮಾತ್ರ ಒಳ್ಳೆ ಎಕ್ಸ್ಪರ್ಟೈಸ್ ಇವ್ರನ್ನ ನಿರ್ದೇಶಕನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಧನ್ಯವಾದ ಹೇಳ್ತೀನಿ ಸರ್ಕಾರಕ್ಕೆ. ಅಂತ ಎಕ್ಸ್ಪರ್ಟೈಸ್ ಇದ್ದವರು ಇದ್ರು ಬೇರೆ ಬೇರೆ ಜನ ವಿಭಾಗದಲ್ಲಿ, ಬೇರೆ ಬೇರೆ ರಂಗಾಯಣದ ಕ್ಷೇತ್ರಗಳಲ್ಲಿ. ಅವ್ರನ್ನ ಬಿಟ್ಟು ತಮಗೆ ಬೇಕಾದವ್ರು ಮಾಡ್ಕೊಂಡಿದ್ದು ವೈಯಕ್ತಿಕ ಹಿತಾಸಕ್ತಿಯಿಂದ ತಂಗಡಿಗೆಯವರು ತಮ್ಮ ಆಡಳಿತದ ಇಲಾಖೆಯ ದುರುಪಯೋಗ ಪಡ್ಕೊಂಡಿದ್ದಾರೆ.
ಸರ್, ಅದು ಅಲ್ಲದೆ ನಮ್ಮ ಕಡೆ ರಂಗಾಯಣದಲ್ಲಿ ಪ್ರೋಗ್ರಾಮ್ಗಳು ಬರೋಬ್ಬರ ಸರಿಯಾಗಿ ನಡೆಯೋದಿಲ್ಲ ಅಂತ ಒಂದು ಆರೋಪ ಇದೆ ಸರ್.
ಆಪಾದನೆ ಇದೆ.
ಸರಿಯಾದ ಸಮರ್ಥ ನಿರ್ದೇಶಕರನ್ನ ಹಾಕಿದ್ರೆ ಸರಿಯಾಗಿ ನಡೀತದೆ. ಆದ್ರೆ ನಮ್ಮ ಗಣ ಸರ್ಕಾರಕ್ಕೆ ಉತ್ತರ ಕರ್ನಾಟಕ ಭಾಗ, ಈ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಒಂಥರ ಲೋ ಪ್ರೊಫೈಲಿನ ಕಾಳಜಿ ಇದೆ. ನಮ್ಮ ಆಯ್ಕೆಯಾಗಿ ಹೋದ ಉಸ್ತುವಾರಿ ಸಚಿವರು ಕೂಡ ಈ ಸಂಸ್ಕೃತಿ, ಕಲೆ, ಸಾಹಿತ್ಯ ಮತ್ತು ನಾಟಕ ಇವುಗಳಿಗೆ ಬೆಲೆನೇ ಕೊಡುವಲ್ಲ. ಆಮೇಲೆ ಸಮರ್ಥವಾಗಿ ಅಲ್ಲಿ ಫೈಟು ಮಾಡಲ್ಲ. ಆದರೆ ತಮಗೆ ಬೇಕಾದವ್ರು ಮಾತ್ರ ಫೈಟ್ ಮಾಡ್ತಾ ಇರ್ತಾರೆ. ಈಗ ನಾವು ರಾಜಕೀಯ ವ್ಯಕ್ತಿಗಳ ಬಾಗಿಲು ಬಡಿಯೋದಾ, ಅವ್ರ ಮನೆ ಮುಂದೆ ಕೂಡನಾ? ಅದು ನನಗಾಗಲ್ಲ. ಸಾಮರ್ಥ್ಯ ಇದ್ದದ್ದು ಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು, ಡೆಮಾಕ್ರೆಟಿಕ್ ಆಗಿ, ಸಂವಿಧಾನಾತ್ಮಕವಾಗಿ. 50 ವರ್ಷ 60 ವರ್ಷ ಅದ್ರಲ್ಲಿ ದುಡ್ದವನಿಗೆ ಬಿಟ್ಟು 15-20 ವರ್ಷ ಸಣ್ಣವ್ರಿಗೆ ಮಾಡ್ಕೊಡ್ತೀರಿ ಅಂತಾಗ ಆ ರಂಗಾಯಣಗಳು ಸಮರ್ಥವಾಗಿ, ಆಡಳಿತಾತ್ಮಕವಾಗಿ ಮತ್ತು ಕಲಾತ್ಮಕವಾಗಿ ನಡೆಯೋದಿಲ್ಲ. ಅಂಥವ್ರು ಮಾಡಬೇಡ್ರಿ ಅನ್ನೋದು ನಮ್ಮದು.
ಸರ್, ಕೊನೆಗೆ ಏನಂತ ತಮ್ದು ಮತ್ತೊಬ್ಬರಿಗೆ ಆಯ್ಕೆ ಮಾಡ್ಬೇಕಾ ಅಥವಾ ಏನ್ ಮತ್ತೆ?
ಅದನ್ನ ನಾವು ಕೊಡೋದು ಕೊಟ್ಟಿದ್ದೀವಿ. ಸಮರ್ಥವಾಗಿ ಮುಖ್ಯಮಂತ್ರಿಗಳು ದೀರ್ಘವಾಗಿ ಚರ್ಚೆ ಮಾಡಿ ಆದ ತಪ್ಪನ್ನ ಸರಿ ಮಾಡಿಸ್ಕೋಬೇಕು ಅಷ್ಟೇ.